ಇಂದು 2024ರ ಮಾರ್ಚ್ 23 RamaManoharaLohila ಅವರ 114ನೇ ಜನ್ಮದಿನ. ಲೋಹಿಯಾ ಅವರು ಗಾಂಧಿಯ ಕನಸು, ನೆಹರೂರ ಆಕಾಂಕ್ಷೆ ಹಾಗೂ ಸುಭಾಷ್ ಚಂದ್ರ ಬೋಸ್ ಅವರ ಕ್ರಿಯೆಯನ್ನು ಅಂತರ್ಗತವಾಗಿಸಿಕೊಂಡಿದ್ದವರು ಎಂದು ವರ್ಣಿಸಲಾಗುತ್ತದೆ. ಅತ್ಯಂತ ಸ್ವೋಪಜ್ಞತೆಯ ಚಿಂತಕ ಅವರು. ಅವರು ಎತ್ತಿದ ಪ್ರಶ್ನೆಗಳು ಈಗಲೂ ಪ್ರಶ್ನೆಗಳಾಗಿಯೇ ನಮ್ಮನ್ನು ಕಾಡುತ್ತಿವೆ. ಜಾತಿ ತೋಡೋ, ಜಾತಿ ಗಡಿಗಳನ್ನು ಮುರಿಯಿರಿ ಎಂಬುದು ಅವರ ಬಹುಮುಖ್ಯ ಸಂದೇಶ. ವರ್ಗ ಸಂಘರ್ಷ, ಜಾತಿ ಸಂಘರ್ಷ ಲೋಹಿಯಾ ಅವರ ಜೀವಿತ ಕಾಲದಲ್ಲಿ ಇದ್ದಷ್ಟೇ ಈಗಲೂ ಸಮಾಜದಲ್ಲಿ ಪ್ರಬಲವಾಗಿದೆ. ಆದರೆ ಇಂದು ಲೋಹಿಯಾ ಅವರಂತಹ ಧೀಮಂತ ರಾಜಕೀಯ ನಾಯಕರು ಇಲ್ಲದಿರುವ ಕೊರತೆಯನ್ನು ನಾವು ಕಾಣುತ್ತಿದ್ದೇವೆ. ಸಮಾಜವಾದ ಎಂಬುದು ಅಪ್ರಸ್ತುತ ಎನ್ನುವ ಕಾಲದಲ್ಲಿದ್ದೇವೆ ನಾವು. ಜಾಗತೀಕರಣದ ಈ ಸಂದರ್ಭದಲ್ಲಿ ಕಾರ್ಪೊರೇಟ್ ಸಂಸ್ಥೆಗಳ ಪರ ಇರುವ ಬಂಡವಾಳಶಾಹಿ ಅರ್ಥವ್ಯವಸ್ಥೆಯತ್ತ ಭಾರತ ಸಾಗಿದೆ. ಹೀಗಿದ್ದಾಗಲೂ ಎಲ್ಲರನ್ನೂ ಒಳಗೊಳ್ಳುವ ಬೆಳವಣಿಗೆ, ಇನ್ಕ್ಲೂಸಿವ್ ಗ್ರೋತ್ ಎಂಬಂತಹ ಮಾತುಗಳು ಲೋಹಿಯಾ ಅವರ ಸಮಾಜವಾದ ಚಿಂತನೆಗೆ ಸಂದ ಜಯ ಎಂದು ಭಾವಿಸಬೇಕು. ಸಮಾನತೆಯ ಬದ್ಧತೆ ಈಗ ರಾಜಕೀಯ ಅಗತ್ಯವೂ ಆಗಿದೆ. ಸಮಾಜದ ದುರ್ಬಲರನ್ನು ಕಡೆಗಣಿಸುವ ಯಾರೂ ಸಾರ್ವಜನಿಕ ಬದುಕಲ್ಲಿ ಏಳಿಗೆ ಸಾಧಿಸುವುದು ಸಾಧ್ಯವಿಲ್ಲ. ಹೀಗಾಗಿ ಸದ್ಯದ ಸ್ಥಿತಿ ಲೋಹಿಯಾ ಪ್ರತಿಪಾದಿಸಿದ ಮೌಲ್ಯಗಳಿಗೆಷ್ಟು ಋಣಿಯಾಗಿದೆ ಎಂಬುದನ್ನು ನಾವು ಗುರುತಿಸಬೇಕು. ಲೋಹಿಯಾ ಅವರ ಸಪ್ತ ಕ್ರಾಂತಿಯ ತತ್ವಗಳಲ್ಲಿ ಅವರು ಮೊದಲ ಸ್ಥಾನ ಕೊಟ್ಟಿದ್ದೇ ಪುರುಷ ಮಹಿಳೆ ಸಮಾನತೆಗೆ. ಮಹಿಳೆಯ ರಾಜಕೀಯ ಪ್ರಾತಿನಿಧ್ಯಕ್ಕಾಗಿ ಅವರ ಅನೇಕ ಪ್ರಯತ್ನಗಳು ವಿಫಲವಾದವು. ಲೋಹಿಯಾ ಅವರ ಜೀವಿತ ಕಾಲದಲ್ಲಿ ಸೋಷಲಿಸ್ಟರಿಗೂ ಮಹಿಳೆಯನ್ನು ಲೋಕಸಭೆಗೆ ಚುನಾಯಿಸುವುದು ಸಾಧ್ಯವಾಗಲಿಲ್ಲ ಎಂಬುದನ್ನು ಗಮನಿಸಬೇಕು. ಮೊದಲ ಲೋಕಸಭೆಗೆ ಅವರ ಪಕ್ಷದ 12 ಮಂದಿ ಆಯ್ಕೆಯಾಗಿದ್ದರು, ಒಬ್ಬರೂ ಮಹಿಳೆ ಇರಲಿಲ್ಲ. 1957ರಲ್ಲಿ ಲೋಹಿಯಾ ಸಂಸ್ಥಾಪಿಸಿದ ಪಕ್ಷಕ್ಕೆ ಲೋಕಸಭೆಯಲ್ಲಿ 8 ಸ್ಥಾನಗಳು ಸಿಕ್ಕವು. ಆದರೆ ಒಬ್ಬ ಮಹಿಳೆಯೂ ಇರಲಿಲ್ಲ. ನಾಲ್ಕನೇ ಲೋಕಸಭೆಯಲ್ಲಿ ಅವರ ಪಕ್ಷದ 23 ಸದಸ್ಯರಿದ್ದರು. ಆಗಲೂ ಯಾರೂ ಮಹಿಳೆ ಇರಲಿಲ್ಲ. ಇದು ಲೋಹಿಯಾ ಅವರಿಗೆ ಕಹಿಯಾದುದಾಗಿತ್ತು. ಗಾಂಧಿಯ ನಂತರ ಪುರುಷ ಮಹಿಳೆ ಸಮಾನತೆ ವಿಚಾರಕ್ಕೆ ಹೆಚ್ಚು ಒತ್ತು ನೀಡಿದ ನೇತಾರರೆಂದರೆ ಬಹುಶಃ ಲೋಹಿಯಾ. ರಾಜಕಾರಣದಲ್ಲಿ ಮಾತ್ರವಲ್ಲ, ಬದುಕಿನ ಎಲ್ಲ ರಂಗಗಳಲ್ಲೂ ಸಕ್ರಿಯ ಪಾತ್ರ ವಹಿಸಲು ಮಹಿಳೆಯರಿಗೆ ಅವರು ಯಾವಾಗಲೂ ಉತ್ತೇಜನ ನೀಡುತ್ತಿದ್ದರು. ಸಾವಿತ್ರಿ, ದ್ರೌಪದಿ, ಸೀತೆ ಮುಂತಾದ ಭಾರತೀಯ ಪರಂಪರೆಯಲ್ಲಿ ಕಂಡುಬರುವ ಸ್ತ್ರೀಯರ ಬಗ್ಗೆ ವಿಶ್ಲೇಷಣಾತ್ಮಕವಾದ ವಿಚಾರಗಳನ್ನು ಮಂಡಿಸಿ ಸಶಕ್ತ ಮಹಿಳಾ ಮಾದರಿಗಳನ್ನು ಸೃಷ್ಟಿಸುವ ಪ್ರಯತ್ನಗಳನ್ನು ಲೋಹಿಯಾ ತಮ್ಮ ಬರಹಗಳಲ್ಲಿ ಮಾಡಿದ್ದಾರೆ. ನಮ್ಮ ಸಮಾಜದಲ್ಲಿ ಹಾಸುಹೊಕ್ಕಾಗಿರುವ ಜಾತಿ ಹಾಗೂ ಮಹಿಳೆ ಈ ಎರಡು ಪ್ರತ್ಯೇಕತೆ ಅಥವಾ ಭೇದ ಭಾವ ಭಾರತೀಯರ ಚೈತನ್ಯದ ಉಡುಗುವಿಕೆಗೆ ಕಾರಣವಾಗಿದೆ. ಈ ಭೇದ ಭಾವಗಳು ಸಾಹಸ ಹಾಗೂ ಸಂತೋಷದ ಎಲ್ಲ ಸಾಮರ್ಥ್ಯಗಳನ್ನು ಕೊಲ್ಲುವ ಶಕ್ತಿ ಪಡೆದಿದೆ ಎಂದು ಲೋಹಿಯಾ ಹೇಳಿದ್ದರು. ಭಾರತದ ಮಹಿಳೆ ಎರಡು ಬಗೆಯ ಅನಾನುಕೂಲತೆಗಳಿಂದ ನರಳುತ್ತಾಳೆ. ಒಂದು ಸಾರ್ವತ್ರಿಕವಾದ ಪುರುಷ ಪ್ರಾಧಾನ್ಯ, ಎರಡನೆಯದು ಹಾಗೂ ಬಹಳ ಮುಖ್ಯವಾದದ್ದು ಕೆಟ್ಟ ಜಾತಿ ಪದ್ಧತಿ. ಭಾರತದ ಸಂದರ್ಭದಲ್ಲಿ ಪುರುಷರ ಜೊತೆ ಸಮಾನತೆ ಸಾಧಿಸಬೇಕೆಂದರೆ ಮಹಿಳೆಯರಿಗೆ ವಿಶೇಷ ಅವಕಾಶಗಳನ್ನು ಒದಗಿಸಿಕೊಡಬೇಕಾದುದು ಅಗತ್ಯ ಎಂದಿದ್ದರು ಅವರು. ಮಹಿಳೆಯರ ಸಮಸ್ಯೆಗಳು ವಿವಾಹ ಹಾಗೂ ಆಸ್ತಿ ಹಕ್ಕುಗಳಿಂದಾಚೆಗೂ ಪಸರಿಸಿಕೊಳ್ಳುತ್ತದೆ ಎಂದು ಲೋಹಿಯಾ ವಾದಿಸುತ್ತಿದ್ದರು. ಹೋರಾಟಗಳಲ್ಲಿ ಮಹಿಳೆಯರನ್ನು ತೊಡಗಿಸಿಕೊಳ್ಳದೆ ಭಾರೀ ಬದಲಾವಣೆಗಳ ವಿಚಾರಗಳನ್ನು ಕುರಿತು ಮಾತನಾಡುವುದು ಲೋಹಿಯಾಗೆ ಇಷ್ಟವಾಗುತ್ತಿರಲಿಲ್ಲ. ಹೆಣ್ಣು ಶಿಶು ಹತ್ಯೆಯ ಪಿಡುಗಿನ ಬಗ್ಗೆ 1964ರಲ್ಲೇ ಲೋಹಿಯಾ ಅವರು ಲೋಕಸಭೆಯಲ್ಲಿ ಎಚ್ಚರಿಸಿದ್ದರೆಂಬುದು ವಿಶೇಷ. ಪಾರಂಪರಿಕವಾದ ಅಸಮಾನ ಸಮಾಜದಲ್ಲಿ ಎಲ್ಲರಿಗೂ ಸಮಾನ ಅವಕಾಶ ಕೊಡುವ ಮೂಲಕ ಸಮಾನತೆಯನ್ನು ಸಾಧಿಸುವುದು ಸಾಧ್ಯವಿಲ್ಲ. ಮುಂದುವರಿದವರ ಸಮಾನಕ್ಕೆ ತರಲು ಹಿಂದುಳಿದ ವರ್ಗಗಳು, ಮಹಿಳೆ, ಪರಿಶಿಷ್ಟ ಜಾತಿ, ಆದಿವಾಸಿ ಹಾಗೂ ಧಾರ್ಮಿಕ ಅಲ್ಪಸಂಖ್ಯಾತರಲ್ಲಿ ದಮನಕ್ಕೊಳಗಾದವರಿಗೆ ವಿಶೇಷ ಅವಕಾಶಗಳನ್ನು ನೀಡಬೇಕು ಎಂದು ಲೋಹಿಯಾ ಬಯಸಿದ್ದರು. ಹಿಂದುಳಿದಿರುವಿಕೆ ಅಂತ್ಯಗೊಳಿಸುವುದಕ್ಕೆ ಇದು ಅವಶ್ಯ ಎಂಬುದು ಲೋಹಿಯಾ ನಂಬಿಕೆಯಾಗಿತ್ತು. ಮೀಸಲು ಎಂಬುದು ಕ್ರಾಂತಿಕಾರಿ ಬದಲಾವಣೆಯ ಸಂಪೂರ್ಣ ಕಾರ್ಯಕ್ರಮಕ್ಕೆ ಬರೀ ಒಂದು ವಿಚಾರವಷ್ಟೇ, ಅದು ಮತಗಳಿಕೆಯ ಸಾಧನವಲ್ಲ ಎಂಬುದು ಲೋಹಿಯಾ ಚಿಂತನೆಯಾಗಿತ್ತೆಂಬುದನ್ನು ನಾವು ಮರೆಯಬಾರದು. ಆಧುನಿಕ ಭಾರತಕ್ಕೆ ಗಾಂಧಿ ನಂತರದಲ್ಲಿ ಲೋಹಿಯಾರ ಕೊಡುಗೆ ಬಹು ಮುಖ್ಯವಾದುದು ಎಂಬುದನ್ನು ನಾವು ಮರೆಯುವ ಹಾಗಿಲ್ಲ. ಸಾಮಾಜಿಕ ನ್ಯಾಯ ಎಂಬುದು ಈಗ ದೊಡ್ಡ ಘೋಷಣೆ ಆಗಿದೆ. ಆದರೆ ಈ ವಿಚಾರಗಳನ್ನು ಸುಮಾರು 6-7 ದಶಕಗಳ ಹಿಂದೆಯೇ ಲೋಹಿಯಾ ಮಾತನಾಡಿದ್ದರು. ಲೋಹಿಯಾ ತಾವಿದ್ದ ಕಾಲಕ್ಕಿಂತ ಬಹುಮುಂದೆ ಹೋಗಿ ಚಿಂತಿಸಿದಂತಹ ನೇತಾರ. ಈಗ ಅವರ ಚಿಂತನೆಗಳ ಬಿಂಬಗಳನ್ನು ಅಲ್ಲಲ್ಲಿ ಕಾಣುತ್ತಲಂತೂ ಇದ್ದೇವೆ.